ಹಲೋ, ಹಾಯ್, ನಮಸ್ಕಾರ. ಏನಂದ್ರೆ ಇವತ್ತು ನಾ ಈ ಜೋಳದ ಹೊಲ್ದಾಗ ಇವತ್ತು ತೆನಿ ಯಾಕೆ ಮುರಿಯಾಕತ್ತೀನಿ ಅಂದ್ರೆ ಗೊತ್ತಿರ್ಬೋದು. ಇವತ್ತೇನಪ್ಪ ಅಂದ್ರೆ ಭಾರತ್ ಹುಣ್ಣಿ ಅದ. ಭಾರತ್ ಹುಣ್ಣಿ ಅಂದ್ರೆ ಈಗ ಇವು ತೆನಿ, ಜೋಳದ ತೆನಿ ಒಯ್ದು ದೇವ್ರ ಜಗಲಿ ಮುಂದೆ ಕಟ್ಟಿ ಕಟ್ಕೇಸಿಂದ ಪೂಜೆ ಮಾಡಬೇಕು. ಭಾರತ್ ಹುಣ್ಯಾಗ ಅಂದ್ರೆ ಬಂಕಡ ತೆನಿ ಅಂತ ಈ ಥರ ವಂಕ್ ತೆನಿ ಇರ್ತಾವಲ್ಲ, ಈ ಕೂರ್ನೆ ತೊಗೊಂಡು ಹೋಗ್ಬೇಕು. ತೊಗೊಂಡು ಕೇಸಿಂತ್ರ ಹೋಗ್ಬೇಕು. ಐದು ಥರ ದಿನ್ಸು ಇದ್ದಿದ್ದು, ಕುಸುಬಿ, ಅಗಸಿ, ಗೋಧಿ ಕಡ್ಡಿ, ಇಂಥವು ಐದು ದಿವ್ಸ ಒಯ್ದು ಜಗಲಿ ಮೇಲೆ ಕಟ್ತಾರೆ. ಕಟ್ಕೇಸಿಂದ ಪೂಜೆ ಮಾಡ್ತಾರೆ. ಅದಕ್ಕೆ ಅವು ತನಿಗೆ ಜೋಳದ ಹೊಲ್ದಾಗ ಹುಡುಕ್ಯಾಡಕತ್ತೀನಿ, ಸಿಗುತ್ತೆ. ಈಗ ಎರಡು ಸಿಕ್ಕಾವು, ಇನ್ನೂ ಮೂರು ತನಿ ಸಿಗಬೇಕು. ಅದಕ್ಕೆ ನೋಡೋಣ. ಕುಸುಬಿನೂ ಸಿಗುತ್ತದ, ಕುಸುಬಿ ಕಡ್ಡಿನೂ ತೊಗೊಳ್ಳೋಣ. ಹಾಗೆ ಯಾರೆಲ್ಲ ನೋಡ್ರಿ, ಭಾರತ್ ಹುಣ್ಯಾಗ ಬಡವ್ರು ಭಾರತ್ ಹುಣ್ಣಿ ಅಂತ ಹೋಳ್ಗೆ ಪಳ್ಗೆ ಮಾಡಿರ್ತಾರೆ, ದೇವ್ರ ಜಗಲಿ ಮೇಲೆ ಕಟ್ತಿರ್ತಾರೆ ಕಾಯಿ. ಅದಕ್ಕೆ ಜೋಳದ ನೋಡ್ರಿ, ಮಳೆ ಆಗ್ಲಾರ್ಕೆಲ್ಲ ಜೋಳ ಹೆಂಗದ. ಇಲ್ಲಿಕಂದ್ರೆ ಈ ಜೋಳದಾಗ ಒಬ್ಬ ಮನುಷ್ಯ ಒಕ್ಕರು ಕಾಣ್ತಿರಲ್ಲ ಅಷ್ಟು. ಇಲ್ಲಿ ಇವಾಗ ಈಗ ಹೊಲ್ದಾಗ ಇದ್ರಾಗ ಸಿಗಲಿಲ್ಲ ಎರಡೇ, ಭಾಳ ಅಡ್ಡಾಡ್ದಾಗಲ್ಲ. ಈಗ ಮತ್ತೊಂದು ಹೊಲ್ದಾಗ ಹೋಗ್ತೀನಿ, ನೋಡೋಣ. ಒಂದು ಎರಡು ಎಲ್ಲಿ ಸಿಗ್ತಾವೆ ನೋಡ್ಕೇಸಿಂದ ಮುರ್ಕೊಂಡು ಹೋಗೋಣ ಒಂದು ನಾಲ್ಕು ತನಿ. ನೋಡೋಣ ಎಲ್ಲಿ ಎಲ್ಲಿ ತನಿಗಳು ಹೇಳ್ಕೊಳಂಗಿಲ್ಲ ಈ ಸತ ಜೋಳದ ತನಿಗಳು. ಅದಕ್ಕೆ ಭಾರಿ ಭಾರತ್ ಹುಣ್ಣಿ ನೋಡ್ರಿ. ಇದ್ರಾಗ ಹೊಲ್ದಾಗ ಈ ಹೊಲ್ದಾಗ ಆ ಹೊಲ್ದಾಗ ಒಂದು ನಾಲ್ಕು ತನಿ ಹುಡ್ಕ್ಯಾಡೋಣ. ಹುಡ್ಕ್ಯಾಡ್ಕೇಸಿಂತ್ರ ಹೋಗೋಣ. ಎಲ್ಲ ಕೂಡಿ ಒಂದು ಐದೈದು ತನಿ ಆದ್ರೂ ಐದು ತನಿ ನೋಡ್ರಿ. 5 ದಿವ್ಸದ್ದು ಏನೇ ಕಾರ್ಯ ಮಾಡಲಿ ಐದು ಥರದ್ದು ಬೇಕಂತ ಹೇಳ್ತಾರಲ್ಲ, ಅದೇ ಥರನೇ ಇದು ಹುಣ್ಣಿಯಾಗ ಐದು ಥರ ಜೋಳ, ಕಲ್ಲಿ, ಕುಸುಬಿ, ಅಗಸಿ, ಗೋಧಿ, ಇವು ಐದು ನಿಧಿಗಳ ಇದು ಮಾಡ್ಕೊಂಡು ಕೇಸಿಂದ ಇದು ಮಾಡ್ಬೇಕು. ಅದಕ್ಕೆ ಅವು ತನಿ ಹುಡ್ಕ್ಯಾಡಕತ್ತೀನಿ, ಸಿಗ್ತಾವನ. ಸಿಕ್ಕ ಮುರ್ಕೊಂಡು ಕೇಸಿಂದ ಮನೆಗೆ ರೈಟ್ ಹೋಗಿ ಕೇಸಿಂದ ಪೂಜೆ ಮಾಡೋದು. ಈಗಿನ ಎರಡು ತನಿ ಸಿಗಬೇಕು ಅಟ್ಲೀಸ್ಟ್. ನೋಡೋಣ ಸಿಗ್ತಾವ ಇಲ್ಲ. ಇನ್ನೂ ಮೂರು ತನಿ ಸಿಕ್ಕರೆ ಮುರ್ಕೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಇವೇ ಅಡ್ಡೆ ತನಿ ತೊಗೊಂಡು ಹೋಗಿ ಕೊಡ್ತೀನಿ ಮನೆಯಾಗ, ಮತ್ತೇನು ಮಾಡೋಕ್ಕಾಗಲ್ಲ. ಅದಕ್ಕೆ ನೋಡೋಣ. ಗೊನಿ ಗೋಧಿ ಹುಲ್ಲು ತೊಗೋತೀನಿ ನೋಡ್ರಿ. ಗೋಧಿದು ಇದ್ರ ಸೂಡ್ನೇನು ಎರಡು ಗೊನಿ ಗೋಧಿ ತೊಗೋತೀನಿ. ಆಯ್ತು ರೀ, ಗೋಧಿ ತೊಗೊಂಡೆ. ಗೋಧಿ ತೊಗೊಂಡಿಂತ್ರ ಮುಗೀತು. ಈ ಕುಸುಬಿ ಕಡ್ಡಿ ಒಂದು ತೊಗೊಂಡು ಕೇಸಿಂತ್ರ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಅಂತ ಹೋಗೋದು. ಹಾಯ್ ನೋಡ್ರಿ, ಹಾಗೆ ನಮ್ಮ ವಿಡಿಯೋಕ್ಕೂ ಸ್ವಲ್ಪ ಫಾಲೋ ಮಾಡಿ ಸಪೋರ್ಟ್ ಮಾಡಿರಿ. ಈ ಬ್ಲಾಗ್ ವಿಡಿಯೋ ನಂದಿದು ಭಾರತ್ ಹುಣ್ಣಿದು. ಏನು ಭಾಳ ಏನು ಮಾಡಲ್ಲ, ಒಂದು 2 ನಿಮಿಷ ಅಥವಾ 3 ನಿಮಿಷದ ಇರ್ತದೆ ಹುಣ್ಣಿ ಇದು. ಅದಕ್ಕೆ ನೋಡೋಣ.
PNG ನೋಡ್ರಿ, ಈಗ ಎಲ್ಲಿ ಅದ ತನಿ ನೋಡೋಣ. ಫೈನಲ್ ಆಗಿ ಐದು ತನಿ ಸಿಕ್ಕು, ಬಂಕಡ್ ತನಿ ಅಂತೇಳಿ. ಇದ್ರಾಗ ಗೋಧಿ, ಕುಶಿಬಿ, ಅಗಸಿ ಕೇಸಿಂತ್ರ ಅದಾವು. ಇವು ಒಯ್ದು ಮನೆ ಮುಂದೆ ಒಯ್ದು ದೇವ್ರ ಜಗಲಿ ಮೇಲೆ ಕಟ್ತೀವಿ. ಇವು ತೆಗೆದು ಹೊಳ್ಳಿ ಕಾರುಣಿ ದಿನ ಇದು ಮಾಡಿ ಎತ್ತಿಗೆ ಇದು ಮಾಡ್ತಾರೆ. ಅದಕ್ಕೆ ಎತ್ತಿಗೆ ಹಾಕ್ತಾರೆ, ಅವಾಗ ಇದು ಮಾಡ್ತಾರೆ. ಈಗ ನೋಡ್ರಿ, ಇವು ತೆಗ್ದಿನಿ, ಆಯಿತು. ಹಾಯ್, ಮತ್ತೆ ಸಿಗೋಣ. ಬಾಯ್ ಬಾಯ್. ಹಾಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.